Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ಬೆಳಗ್ಗಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನೈಟೇ ನಾನು ಕಿಚನೆಲ್ಲನೂ ಕ್ಲೀನ್ ಮಾಡಿ ಇಡೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಬಂದಾಗ ನನಗೂ ಮೈಂಡ್ ಫ್ರೆಶ್ ಅನಿಸುತ್ತೆ, ತಿಂಡಿ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅಪ್ಪಿ ತಪ್ಪಿ ಏನಾದರೂ ಕಿಚನ್ ಕ್ಲೀನ್ ಮಾಡೋದು ಮರೆತು ಬೇಜಾರಿಸ್ಕೊಂಡು ಮಲಗಿಬಿಟ್ರಂತೂ ಬೆಳಗ್ಗೆ ಟೈಮ್ ಎದ್ದು ಬಂದಾಗ ನಿಜವಾಗ್ಲೂ ತಿಂಡಿ ಮಾಡೋದಕ್ಕೆ ಇಂಟ್ರೆಸ್ಟೇ ಬರೋಲ್ಲ. ಸೊ ಅದರಿಂದಾಗಿ ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲಗಿಬಿಡ್ತೀನಿ. ಇವಾಗ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಇವಾಗ ಕುಡಿಯೋದಕ್ಕೆ ಅಂತ ಹೇಳಿ ಬಿಸಿನೀರನ್ನ ರೆಡಿ ಮಾಡ್ತಿದ್ದೀನಿ. ಹಾಗೆ ಇವತ್ತು ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗ ಬೇಗ ಎಲ್ಲನೂ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಸಿನೀರು ಕಾಯೋಷ್ಟರಲ್ಲಿ ಸ್ವಲ್ಪ ವೆಜಿಟೇಬಲ್ಸ್ನಾದರೂ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಎಲ್ಲ ಕಟ್ ಮಾಡ್ಕೊಳ್ತಿದ್ದೀನಿ. ಬೆಳಗಿನ ತಿಂಡಿ ಮಾಡಬೇಕಾದ್ರೆ ತುಂಬಾ ಗಡಿಬಿಡಿಲಿರ್ತೀವಿ. ಸೊ ಅದರಿಂದಾಗಿ ಕ್ಲೀನ್ ಮಾಡ್ಕೊಂಡು ಮಾಡೋದಕ್ಕೆ ನಿಜ ತುಂಬ ಕಷ್ಟ ಆಗುತ್ತೆ. ಸೊ ಅದರಿಂದಾಗಿ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಆರಾಮಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಪಾತ್ರೆ ಕೆಲಸ ಎಲ್ಲ ಏನೂ ಇರೋದಿಲ್ಲ, ತಿಂಡಿಗೆ ರೆಡಿ ಮಾಡ್ಕೊಳ್ಬೋದು. ಇಲ್ಲಾಂತಂದರೆ ಪಾತ್ರೆ ಎಲ್ಲನೂ ಫಸ್ಟ್ ವಾಶ್ ಮಾಡಿಕೊಂಡು ಆಮೇಲೆ ನಾವು ತಿಂಡಿ ಮಾಡ್ತೀವಿ ಅಂತಂದರೆ ತುಂಬಾ ಲೇಟಾಗಿಬಿಡುತ್ತೆ. ಅದರಿಂದಾಗಿ ನೀವು ಅಷ್ಟೇ ನೈಟ್ ಟೈಮೇ ಆದಷ್ಟು ಪಾ ಕಿಚನ್ನೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಾನು ಕೂಡ ಈ ಇದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡಾದಮೇಲೆ ನನಗೆ ನಿಜವಾಗ್ಲೂ ತುಂಬಾ ಫ್ರೀ ಅಂತ ಅನಿಸುತ್ತೆ. ಒಂದೊಂದು ಸಲ ಅಂತೂ ಏನಾದರೂ ಆಗಲ್ಲ ಅಂತ ಹೇಳಿ ಮಲಗಿಬಿಟ್ರೆ ಬೆಳಗ್ಗೆ ಟೈಮ್ ತುಂಬಾ ಕಷ್ಟ ಆಗಿಬಿಡುತ್ತೆ. ಹಾಗೆ ನಾನು ವೀಡಿಯೋನ ಆನ್ ಮಾಡಿ ತಿಂಡಿ ಮಾಡ್ತಾ ಇದ್ದೆ, ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ನೋಡಿದ್ರೆ ನನ್ನ ಮಗ ಬಂದು ಫೋನ್ನ ಆಫ್ ಮಾಡಿಬಿಟ್ಟಿದ್ದ. ವೀಡಿಯೋ ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಆಫ್ ಮಾಡಿಬಿಟ್ಟಿದ್ದ. ಸೊ ಲಾಸ್ಟಲ್ಲಿ ಹಾಗೆ ತಿಂಡಿ ಪ್ಲೇಟ್ ಇಟ್ಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಹಾಗೆ ಸಂಜು ರೆಡಿಯಾಗಿ ಕೂತಿದ್ದಾರೆ ಆಫೀಸ್ಗೆ ಹೋಗೋದಕ್ಕೆ. ಫಸ್ಟು ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ಆಮೇಲೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸಂಜು ಇವಾಗ ತಿಂಡಿ ಎಲ್ಲ ತಿಂದು ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗ್ತಿದ್ದಾರೆ. ನೋಡಿ ಹೇಗೆ ಆಡ್ತಿದ್ದಾನೆ ಅಂತ. ವೀಡಿಯೋ ಸ್ಟಾ ಅವನ ಎದುರುಗಡೆ ವೀಡಿಯೋ ಸ್ಟಾರ್ಟ್ ಮಾಡಿದ್ರೆ ಬರೀ ಇದೇ ಥರ ತರಲೆ ಕೆಲಸ ಮಾಡ್ತಿರ್ತಾನೆ. ಇಲ್ಲ ಮೆತ್ತಗೆ ಬಂದ್ಬಿಟ್ಟು ನನ್ನ ಪಾಡಿಗೆ ನಾನು ಫೋನ್ ಹಾಕ್ಬಿಟ್ಟು ಮಾಡ್ತಿದ್ರೆ ಅದನ್ನು ಆಫ್ ಮಾಡಿಬಿಟ್ಟಿರ್ತಾನೆ. ತುಂಬ ತರಲೆ ಕೆಲಸ ಮಾಡ್ತಾನೆ. ಬೆಂಗಳೂರಲ್ಲಂತೂ ಯಾವಾಗ ಮಳೆ ಬರುತ್ತೋ ಯಾವಾಗ ನಿಲ್ಲುತ್ತೋ ಅನ್ನೋದೇ ಗೊತ್ತಿಲ್ಲ. ಸೊ ಅದರಿಂದಾಗಿ ಸಂಜು ಆಫೀಸ್ಗೆ ಇವಾಗ ಕಾರಲ್ಲೇ ಹೋಗ್ತಾರೆ. ಯಾಕಂದರೆ ಮ ಸ್ಕೂಟ್ರಲ್ಲಿ ಹೋದ್ರಂತೂ ಮಳೆಗೆ ಸಿಕ್ಕಾಕೊಬಿಟ್ರೆ ಬರೋದು ನಿಜ ತುಂಬಾ ಕಷ್ಟ ಆಗಿಬಿಡುತ್ತೆ.
ಬಾಯ್.
ಆದರೆ ಕಾರಲ್ಲಿ ಏನಕ್ಕೆ ಬೇಜಾರು ಅಂತಂದರೆ ತುಂಬಾ ಟ್ರಾಫಿಕ್ ಇರುತ್ತೆ, ಹೋಗೋದಕ್ಕೆ ಬರೋದಕ್ಕೆ ತುಂಬ ಲೇಟ್ ಆಗುತ್ತೆ. ಅದರಿಂದಾಗಿ ಬೈಕಲ್ಲಿ ಹೋಗ್ತಿದ್ರು. ಬಟ್ ಇವಾಗ ಮಳೆ ಬರೋದ್ರಿಂದಾಗಿ ಕಾರೇ ಸೇಫ್ ಅಂತೇಳಿ ಕಾರಲ್ಲಿ ಹೋಗ್ತಿದ್ದಾರೆ.
ಹಾಯ್ ಮಾಡು ಚಿನ್ನು. ಧನ್ವಿತ್ಗೆ ಇವತ್ತು ಸ್ಕೂಲ್ ರಜಾ. ಸೊ ಇವತ್ತು ಹಾರರ್ ಮೂವಿ ಹಾಕೊಂಡು ತಿಂಡಿ ತಿಂತಿದ್ದಾನೆ. ಅವನಿಗೆ ಹಾರರ್ ಮೂವಿ ಅಂದರೆ ತುಂಬ ಇಷ್ಟ. ಅವ್ನು ಭಯನೇ ಪಟ್ಕೊಳ್ಳಲ್ಲ. ನಾವೆಲ್ಲ ಭಯ ಪಟ್ಕೊಳ್ತಿದ್ವಿ, ಅವನು ಭಯ ಇಲ್ದಂಗೆ ನೋಡ್ತಾನೆ. ಇವತ್ತು ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದೆ. ಸೊ ತಿಂತ ನೋಡ್ತಿದ್ದಾನೆ.
ಹೇಗಿದೆ ಫಿಲಮು? ಚೆನ್ನಾಗಿದ್ಯಾ? ಭಯ ಆಗಲ್ವಾ? ಭಯನೇ ಪಟ್ಕೊಳ್ಳಲ್ಲ. ಹಾರರ್ ಮೂವಿ ಅಂತಂದ್ರೇನೆ ಸಾಕು, ತುಂಬ ಇಷ್ಟಪಟ್ಟು ನೋಡ್ತಾನೆ.
ಫಿಲಮ್ ಒಂಥರ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ಚೆನ್ನಾಗಿತ್ತು. ಹಾಗೆ ಚಿನ್ನು ಹತ್ರ ಮಾತಾಡಿಕೊಂಡು ನಾನು ಕೂಡ ತಿಂಡಿನ ತಿಂದೆ. ಅವನಿಗೆ ತಿಂಡಿ ತಿಂದ್ಬಿಟ್ಟು ಹೋಮ್ವರ್ಕ್ ಮಾಡು ಅಂತ ಹೇಳ್ತಿದ್ದೆ. ಆದರೆ ಅವನು ನಾನು ಫಿಲಮ್ ನೋಡಿಬಿಟ್ಟು ಆಟ ಆಡೋಕ್ಕೆ ಹೋಗಬೇಕು, ಸಂಜೆ ಮಾಡ್ತೀನಿ ಅಮ್ಮ ಪ್ಲೀಸ್, ಇವತ್ತು ರಜಾ ಅಲ್ವಾ ಪ್ಲೀಸ್ ಅಂತ ಎಲ್ಲ ಕೇಳ್ಕೊಳ್ತಿದ್ದ. ಸರಿ ಆಯಿತು ಫಿಲಮ್ ನೋಡು ಅಂತ ಹೇಳಿದೆ.
ಏ ಹುಷಾರು ಚಿನ್ನು.
ಅವನ ಫ್ರೆಂಡು ಅದು ಸೈಕಲು ತುಂಬ ದೊಡ್ಡ ಸೈಕಲು, ಬೇಡ ಅಂತ ಅಂದ್ರೂ ಕೇಳ್ದೇನೆ ನಾನು ಓಡಿಸೇ ಓಡಿಸ್ತೀನಿ ಅಂದ್ಕೊಂಡು ಓಡಿಸ್ತಿದ್ದೇನೆ. ಸ್ವಲ್ಪನೂ ಭಯ ಪಟ್ಕೊಳ್ಳೋದಿಲ್ಲ ಈ ಥರದ್ರಲ್ಲೆಲ್ಲ. ಅಷ್ಟು ದೊಡ್ಡ ಸೈಕಲ್ ನನಗೆ ಭಯ ಆಗ್ತಿತ್ತೆ ಎಲ್ಲಿ ಬಿದ್ದುಬಿಡ್ತಾನೋ ಅಂತ. ಆದ್ರೂ ಹೇಗೆ ಓಡಿಸ್ತಿದ್ದಾನೆ ನೋಡಿ.
ಏ ಚಿನ್ನು, ಸ್ಲೋಗೆ ಬಾ, ಸ್ಲೋ ಚಿನ್ನು, ಸ್ಟಾಪ್ ಚಿನ್ನು.
ನಾನು ಇವಾಗ ನನ್ನ ಮಗನಿಗೆ ಹೇಳ್ತೀನಿ ಸ್ಲೋ ಆಗಿ ಓಡಿಸು, ಹಾಗೆ ಓಡಿಸು ಅಂತ. ಭಯ ಆಗುತ್ತೆ ನನಗೆ ಅವ್ನು ದೊಡ್ಡ ಸೈಕಲೆಲ್ಲ ಓಡಿಸ್ಬೇಕಾದ್ರೆ. ಬಟ್ ನನಗೂ ಸಿಕ್ಕಾಪಟ್ಟೆ ಸೈಕಲ್ ಕ್ರೇಜ್ ಇತ್ತು ಚಿಕ್ಕವಳಿದ್ದಾಗ, ಕೈಯೆಲ್ಲ ಬಿಟ್ಬಿಟ್ಟು ಓಡಿಸ್ತಿದ್ದೆ. ಇವಾಗ ನನ್ನ ಮಗ ಓಡಿಸಿದ್ರೆ ಭಯ ಆಗುತ್ತೆ. ಆಗಲೇ ಮಳೆ ಸ್ಟಾರ್ಟ್ ಆಯಿತು. ಈ ಬೆಂಗಳೂರಲ್ಲಿ ಹೀಗೇನೆ ಮಳೆ ಬರ್ತಾನೇ ಇರುತ್ತೆ. ಇತ್ತೀಚೆಗಂತೂ ನಾವು ಎಲ್ಲಿ ಮಡಿಕೇರಿಲಿ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಿದೆ ನನಗಂತೂ.
ಆಚೆ ಮಳೆ ಬರ್ತಾ ಇದೆ, ಸೊ ಅದಕ್ಕೆ ನಮ್ಮ ಚಿನ್ನು ಚಳಿ ಆಗ್ತಿದೆ, ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂದ್ಬಿಟ್ಟು ಮಿಕ್ಸ್ಚರ್ ಹಾಕೊಂಡು ಬಂದು ತಿಂತಿದ್ದೇನೆ. ತಿಂಡಿ ಪೋತ, ತಿಂಡಿ ತಿನ್ನಕ್ಕೆ ಏನಾದರೂ ಒಂದು ನೆಪ ಒಂದು ಅಲ್ವೇನೋ. ನಾನು ನೋಡೇ ಇಲ್ಲ, ಹೋಗಿ ಸ್ವೆಟರ್ ಹಾಕೋಬಿಟ್ಟು ತಕ್ಷಣ ಚಳಿ ಆಗ್ತಿದೆ ಅಂದ್ಬಿಟ್ಟು ಓಡೋಗಿ ಕಿಚನ್ಗೆ ಹೋಗ್ತಿದ್ದ. ಏನು ಮಾಡ್ತಿದ್ದಾನೆ ಅಂತಂದರೆ ಬೌಲ್ ತಗೊಂಡು ಹಾಕೊಂಡು ಬಂದಿದ್ದಾನೆ ತಿನ್ನೋದಕ್ಕೆ. ತರಲೆ ಸುಬ್ಬ.
ಹಾಗೆ ಸ್ವಲ್ಪ ಬಟ್ಟೆನ ವಾಶ್ಗೆ ಹಾಕೋದಿತ್ತು, ವಾಶ್ಗೆ ಹಾಕೋಣ ಅಂತ ಹೇಳಿ ಹಾಕಿದೆ. ಬೆಳಗ್ಗೆನೇ ಹಾಕ್ಬಿಡ್ತಿದ್ದೆ, ಬಟ್ ಇವತ್ತು ಸ್ವಲ್ಪ ಮರ್ತ್ಕೊಬಿಟ್ಟೆ. ಅದರಿಂದಾಗಿ ಇವಾಗ ವಾಶ್ಗಾದರೂ ಹಾಕೋಣ ಅಂತ ಹೇಳಿ ವಾಶ್ಗೆ ಹಾಕ್ಬಿಟ್ಟು, ಇನ್ನು ಮಳೆ ಸ್ಟಾಪ್ ಆಗಿಬಿಟ್ರೆ ಚಿನ್ನು ಮತ್ತೆ ಆಟ ಆಡೋಕೆ ಹೊರ್ಟೋಗ್ತಾನೆ ಅಂತ ಹೇಳಿ ಕರ್ಕೊಂಡು ಬಂದು ಮಲಗಿಸ್ದೆ. ಮಲ್ಕೊಳ್ಳಲ್ಲ ಅಂತ ಹಠ ಮಾಡ್ತಿದ್ದ, ಬಟ್ ಕರ್ಕೊಂಡು ಬಂದು ಒಂದು ಸ್ಟೋರಿ ಹೇಳ್ತಿದ್ದಾಗೆ ಹಾಗೆ ಮಲ್ಕೊಬಿಡ್ತಾನೆ. ಮಲ್ಗ್ಸೋ ತನಕ ಸ್ವಲ್ಪ ಹಿಂಸೆ, ಆದರೆ ಬೇಗ ಮಲ್ಕೊಬಿಡ್ತಾನೆ. ಹಾಗೆ ನಮ್ಮ ರೂಮ್ ಪಕ್ಕನೇ ಹೊಂಗೆ ಮರ ಇರೋದ್ರಿಂದ ತುಂಬಾ ತಣ್ಣ ಗಾಳಿ ಬೀಸುತ್ತೆ. ಎಷ್ಟು ತಂಪಾಗಿರುತ್ತೆ ಗೊತ್ತಾ, ತುಂಬ ಕೂಲಾಗಿರುತ್ತೆ ರೂಮೆಲ್ಲ.
ಹಲೋ ಫ್ರೆಂಡ್ಸ್ ಫ್ರೆಂಡ್ಸ್ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಿದೆ ಬೆಳಗ್ಗೆಯಿಂದನೂ. ಬರೋದು ನಿಲ್ಲೋದು ಬರೋದು ನಿಲ್ಲೋದು ಇದೇ ಥರ ಆಗ್ತಿದೆ. ಬಟ್ ವೆದರ್ ಅಂತೂ ಎಷ್ಟು ಕೂಲ್ ಆಗಿದೆ ಗೊತ್ತಾ, ತುಂಬ ಚಳಿ ಆಗ್ತಿದೆ. ಹೋಗಿ ಮಲ್ಕೊಬಿಡೋಣ ಅಂತ ಅನ್ಸುತ್ತೆ. ಆದರೆ ಮನೇಲಿರೋ ಲೇಡೀಸ್ ಹೋಗಿ ಮಲ್ಕೊಬಿಟ್ರೆ ಮನೆ ಕೆಲಸಗಳು ಕೂಡ ಹಾಗೆ ಮಲ್ಕೊಬಿಟ್ಟಿರುತ್ತೆ. ಅದರಲ್ಲೂ ಇವತ್ತು ನನ್ನ ಮಗನಿಗೆ ರಜೆ ಇರೋದ್ರಿಂದ ಮನೇಲೇ ಇದ್ದಾನೆ ಅಲ್ವಾ, ಸೊ ವಿಡಿಯೋ ಅಂತೂ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೆ ಅವನನ್ನ ಮಲಗಿಸ್ಬಿಟ್ಟು, ಹೇಗೂ ಚಳಿ ಅಲ್ವಾ ಅವನಾದ್ರೂ ಮಲ್ಕೊಳ್ಳಿ ಅಂತ ಹೇಳಿ ಅವನ್ನ ಮಲಗಿಸ್ಬಿಟ್ಟು ನಾನು ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಅದು ಮಧ್ಯಾಹ್ನಕ್ಕೆ ಅಡುಗೆನಾದರೂ ಮಾಡಿಬಿಡೋಣ ಅಂತ. ಹಾಗೆ ಇವತ್ತು ಅಲಸಂದೆ ಕಾಳಿನ ಸಾಂಬಾರು ಮಾಡ್ತಿದ್ದೀನಿ. ಅಲಸಂದೆ ಕಾಳಿನ ಸಾಂಬಾರನ್ನ ಸಿಂಪಲ್ ಆಗಿ ತೋರಿಸ್ಕೊಡ್ತಿದ್ದೀನಿ ನಾನು ಹೇಗೆ ಮಾಡ್ತೀನಿ ಅಂತ. ಉಪ್ಸಾರು ಮಾಡಿ ಮಾಡಿ ಬೇಜಾರಾಗಿದ್ರೆ ಈ ಥರ ಒಂದು ಮಸಾಲೆ ಸಾಂಬಾರನ್ನ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಇಲ್ಲ. ಅವ್ನು ಎದ್ದೇಳಷ್ಟರಲ್ಲಿ ಸಾಂಬಾರು ಮಾಡ್ಕೊಬಿಟ್ರೆ ಸರಿಯಾಗುತ್ತೆ. ಇಲ್ಲ ಅಂತಂದರೆ ವಿಡಿಯೋ ಮಾಡ್ಬೇಕಾದ್ರೆ ತುಂಬಾ ಡಿಸ್ಟರ್ಬ್ ಮಾಡ್ತಾನೆ. ಅದಕ್ಕೆ ಇವಾಗ ಅವನು ಹೇಗೂ ಮಲಗಿದಾನಲ್ಲ, ವಿಡಿಯೋ ಸ್ಟಾರ್ಟ್ ಮಾಡ ಮಾಡಿಬಿಡೋಣ ಅಂತ ಹೇಳಿ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಬನ್ನಿ ಇವಾಗ ಲೇಟ್ ಮಾಡೋದು ಬೇಡ, ಅವನು ಎದ್ಬಿಡ್ತಾನೆ. ಎದ್ರೆ ವಿಡಿಯೋ ಮಾಡೋಕ್ಕೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಇವಾಗ ಹೇಗೆ ಅಲಸಂದೆ ಕಾಳು ಸಾಂಬಾರನ್ನ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಬನ್ನಿ.
ನಾನಿವತ್ತು ಹಸಿ ಕಾಳಿಂದ ಮಾಡ್ತಿಲ್ಲ, ಹಾಗೆ ಒಣಗಾಳನ್ನ ರಾತ್ರಿನೇ ನೆನೆಸಿದ್ದೆ, ನೆನೆಯೋದಕ್ಕೆ ಹಾಕಿದ್ದೆ. ಈ ಥರ ನೆನೆಸ್ಬಿಟ್ಟು ಮಾಡೋದ್ರಿಂದ ಹಸಿ ಕಾಳಲ್ಲಿ ಮಾಡಿರೋ ಸಾಂಬಾರು ಥರನೇ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಥರ ನೆನೆಸ್ಬಿಟ್ಟು ಮಾಡೋದು ತುಂಬಾ ಒಳ್ಳೆಯದು. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಈಗ ಒಂದು ಕುಕ್ಕರಲ್ಲಿ ನಾನು ನೀರನ್ನ ಕಾಯೋದಕ್ಕೆ ಅಂತ ಇಟ್ಟಿದ್ದೆ. ಇವಾಗ ಕಾಳನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಹಾಕ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಾಳನ್ನ ಚೆನ್ನಾಗಿ ಬೇಯೋದಕ್ಕೆ ಬಿಡೋಣ. ಕಾಳು ಬೇಯೋಷ್ಟರಲ್ಲಿ ಇದಕ್ಕೆ ಬೇಕಾಗಿರುವಂಥ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಏನೆಲ್ಲ ತೊಗೊಂಡಿದ್ದೀನಿ ಅಂತಂದರೆ, ಒಂದು ಮೀಡಿಯಮ್ ಸೈಜ್ದು ದೊಡ್ಡದು ಆನಿಯನ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಎರಡು ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೇಳೆ ಸಾಂಬಾರು ಪೌಡರ್ ಒಂದು ತ್ರೀ ಟೇಬಲ್ ಸ್ಪೂನಷ್ಟು, ಕೊತ್ತಂಬರಿ ಸ್ವಲ್ಪ, ಹಾಗೆ ತೆಂಗಿನಕಾಯಿ ಸ್ವಲ್ಪ, ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇದಿಷ್ಟು ಮಸಾಲೆನೂ ಹಾಕ್ಕೊಂಡು ರುಬ್ಕೊಳ್ಳೋಣ. ಬೇರೆ ಯಾವ ಇಂಗ್ರೀಡಿಯೆಂಟ್ಸು ಹಾಕೋದು ಬೇಡ, ಇದಿಷ್ಟನ್ನು ರುಬ್ಕೊಂಡ್ರೆ ಸಾಕು. ಬನ್ನಿ ಇವಾಗ ರುಬ್ಕೊಳ್ಳೋಣ. ಇವಾಗ ಮಸಾಲೆನ ರುಬ್ಕೊಂಡಾಯಿತು. ಹಾಗೆ ನೀವು ನೋಡ್ತಿರ್ಬೋದು ಕಾಳು ಕೂಡ ಬೆಂದಿದೆ, ಸಾಂಬಾರು ಚೆನ್ನಾಗಿ ಕುದೀತಿತ್ತು. ಇವಾಗ ಮಸಾಲೆನ ಹಾಕೊಳ್ಳೋಣ. ಮಸಾಲೆ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕು ನೀರು ನೋಡಿಕೊಂಡು, ಸಾಂಬಾರು ಕನ್ಸಿಸ್ಟೆನ್ಸಿನ ನೋಡಿಕೊಂಡು, ಎಷ್ಟು ಗಟ್ಟಿ ಎಷ್ಟು ತೆಳೆ ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ನೋಡಿಕೊಂಡು ಎಲ್ಲನೂ ಸರಿ ಮಾಡ್ಕೊಳ್ಳಿ. ಹಾಗೆ ಇವಾಗ ಸಾಂಬಾರು ಚೆನ್ನಾಗಿ ಕುದಿಬೇಕಾದ್ರೆ ಲಾಸ್ಟಲ್ಲಿ ಹುಣಸೆ ರಸನ ಹಾಕೊಳ್ಳೋಣ. ಹುಣಸೆ ರಸ ಹಾಕೋದ್ರಿಂದ ಈ ಥರ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಹುಣಸೆ ರಸ ಹಾಕಿದ್ಮೇಲೆ ಸಾಂಬಾರು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಸಾಂಬಾರು ಪೂರ್ತಿ ರೆಡಿ ಆದಮೇಲೆ ಒಗ್ಗರಣೆ ಕೊಟ್ಕೊಳ್ಬೇಕು. ಒಗ್ಗರಣೆಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಹಾಕೋದು ನಂಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ತುಪ್ಪದ ಒಗ್ಗರಣೆ ಕೊಟ್ಟರೆ ಸಾಂಬಾರು ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ ತುಪ್ಪದ ಒಗ್ಗರಣೆನೇ ಕೊಡ್ತಿದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಆನಿಯನ್ನ ಹಾಕ್ಕೊಂಡಿದ್ದೀನಿ.
ಹಾಗೆ ಕರಿಬೇವು ಇದ್ದರೆ ಕರಿಬೇವು ಹಾಕ್ಕೊಳ್ಳಿ, ಕರಿಬೇವು ಇರಲಿಲ್ಲ, ನಾನು ಹಾಗೆ ಇದಿಷ್ಟನ್ನೇ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕುದೀತಿರೋಂಥ ಸಾಂಬಾರಿಗೆ ಹಾಕಿ ಲಿಡನ್ನ ಕ್ಲೋಸ್ ಮಾಡಿ ಸ್ವಲ್ಪ ಟೈಮ್ ಬಿಟ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ತುಪ್ಪದ ಒಗ್ಗರಣೆ ಕೊಟ್ಟರೆ ಸಾಂಬಾರಂತೂ ತುಂಬಾ ಘಮ ಘಮ ಅಂತ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ತುಪ್ಪದ ಒಗ್ಗರಣೆ ಕೊಟ್ಟು ಟ್ರೈ ಮಾಡಿ ನೋಡಿ. ಎಣ್ಣೆ ಹಾಕಿ ಮಾಡೋದಕ್ಕಿಂತ ಈ ಥರ ತುಪ್ಪದ ಒಗ್ಗರಣೆ ಕೊಟ್ಟರೆ ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಸಾಂಬಾರಿಗೆ ಮುದ್ದೆ, ರೈಸು ಏನು ಬೇಕಾದರೂ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನಿವತ್ತು ರೈಸ್ನೇ ಮಾಡಿದ್ದೆ. ರೈಸ್ ಮಾಡ್ಕೊಳ್ಳೋಣ, ರಾತ್ರಿಗೆ ಸಂಜೆ ಬಂದಮೇಲೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೈಸ್ ಮಾಡಿದ್ದೆ. ಬಿಸಿ ಬಿಸಿ ರೈಸ್ ಜೊತೆ ಬಿಸಿ ಬಿಸಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye bye, thank you for watching.
ನೀನ್ ಚಿನ್ನು, ನೀನ್ ಇವತ್ತು ಕ್ರಿಕೆಟ್ ಆಡಲ್ಲ ಕಣ. ಚಿನ್ನು.